ಖುಷಿ ಅಷ್ಟು ಚೆನ್ನಾಗಿತ್ತು ಯಾವುದೇ ವ್ಯತ್ಯಾಸ ಇರಲಿಲ್ಲ ನಿನ್ನೆ ಎಲ್ಲ ಹೋಗಿ ಅಲ್ಲೇ ನಾನು ಬಂದ್ಕೋಳಿ ಪಂಚಾಯತ್ ಸಭೆ ಮಾಡಿದೆ ಅಲ್ಲೆಲ್ಲರೂ ಹೇಳಿದ್ರು ನಾನು ಭಾರತದಲ್ಲಿ ಹೇಳಿದೆ ಯಾವುದೇ ಕಿವಿ ಕೊಡಬೇಡಿ ಖಂಡಿತ ನಿಮ್ಮ ಹತ್ತು ಅಲ್ಲಿ ಸಿಕ್ಕೇ ಸಿಗುತ್ತೆ ಇದ್ರಲ್ಲಿ ಯಾರು ಒತ್ತೂರಿ ಮಾಡೋದಿಲ್ಲ ಯಾರು ತಲೆಗೊಳಿಸಿ ಹೇಳಿ ಮಲ್ಲಿಕಾರ್ಜುನ್ ಹತ್ರೆಯಿಂದ ಬರೋ ಆರೋಪ ಮಾಡಿ ವಿರುದ್ಧ ಆರೋಪ ಮಾಡಿ ಅವ್ರು ಬಿಜೆಪಿ ಸೇರಿ ಅದ್ರ ಬಗ್ಗೆ ಬಗ್ಗೆ ಮಾತಾಡುವಂತ ನಾವು ಕಡೆಗಣಿಸಿದ್ರೆ ಒಳ್ಳೇದಾಗಲಿ ಈಗ ಶಿವರಾಜ್ ಕುಮಾರ್ ಅವ್ರ ಜೊತೆ ಓಡಾಡ್ತಿದ್ರೆ ನೀವು ಸ್ಟಾರ್ ರೀತಿ ಕಾಣ್ತಾ ಇದ್ರಿ ಎರಡು ಸ್ಟಾರ್ ಅಂತ ಹೇಳ್ತಾ ಇದಾರೆ ಜನ ಅದ್ರ ಬಗ್ಗೆ ಏನೇ ನೀವು ನಾವು ಸ್ಟಾರ್ ಅಂತ ನಾವು ಒಬ್ಬ ಜನಪ್ರತಿನಿಧಿಯಾಗಿ ಒಬ್ಬ ಕ್ಷೇತ್ರದ ಎಮ್ ಎಲ್ ಆ ಭಾಗದ ಅಭಿವೃದ್ಧಿ ನಮ್ಮ ಉದ್ದೇಶ ಅಷ್ಟೇ ಅಷ್ಟೇ ನೀವು ರೈತರ ಧ್ವನಿಯಾಗಿ ಜಿಲ್ಲೆಯ ಜನರ ಧ್ವನಿಯಾಗಿ ಬಡವರ ಬರೋ ಧ್ವನಿಯಾಗಿ ಆಮೇಲೆ ಈ ಜಿಲ್ಲೆಯಲ್ಲಿ ಯಾವ್ಯಾವ ಫ್ಯಾಕ್ಟ್ರಿಗಳು ಹುಚ್ಚೋಗಿದ್ವು ಅದನ್ನ ತರಿಸಲಿಕ್ಕೆ ಧ್ವನಿಯಾಗಿ ಅಂತ ಹೇಳಿ